ಮಂಗಳೂರಿನ ನಗರದ ಬಿಜೈ ನ್ಯೂ ರೋಡ್ನಲ್ಲಿರುವ ಅಪಾರ್ಟ್ಮೆಂಟ್ನ ಫ್ಲಾಟ್ ಒಂದರಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ನಗರದ ಬಿಜೈನಲ್ಲಿರುವ ದೀಪಾಂಜಲಿ ಅಪಾರ್ಟ್ಮೆಂಟ್ನಲ್ಲಿ ಈ ಘಟನೆ ನಡೆದಿದ್ದು, ಏಳನೇ ಮಹಡಿಯ ಫ್ಲಾಟ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಉಂಟಾಗಿರುವ ಶಂಕೆ ವ್ಯಕ್ತವಾಗಿದೆ. ಅವಘಡದ ಸಂದರ್ಭ ಮನೆಯಲ್ಲಿ ಯಾರೂ ಇರಲಿಲ್ಲ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿಯನ್ನ ನಂದಿಸಿದ್ದು ಬಹುದೊಡ್ಡ ದುರಂತ ತಪ್ಪಿದಂತಾಗಿದೆ.
ಫೈರ್ ಆಗಿರೋದಕ್ಕೆ ಕಾರಣ ನಿಖರವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇಲ್ಲ ನಮಗೆ. ಯಾಕಂತ ಹೇಳಿದ್ರೆ ನಾವು ಬರೋದಕ್ಕಿಂತ ಮುಂಚೆ ಕಂಪ್ಲೀಟ್ ಆ ರೂಮಲ್ಲಿ, ಫ್ಲ್ಯಾಟಲ್ಲಿರುವಂಥ ರೂಮಲ್ಲಿ ಬೆಂಕಿ ಆವರಿಸ್ಕೊಂಡಿತ್ತು. ನಾವು ಬಂದ ತಕ್ಷಣ ನಾವು ಎರಡು ವಾಟರ್ ಟ್ಯಾಂಕ್ ತಗೊಂಬಂದು, ಕದ್ರಿ ಫೈರ್ ಸ್ಟೇಷನ್ ಎರಡು ವಾಟರ್ ಟ್ಯಾಂಕ್ಗಳು ಬಂದು ಫೈರನ್ನು ಪುಟಪ್ ಮಾಡಿದ್ದೀವಿ. ರೂಮಲ್ಲಿರುವಂಥ ವುಡನ್ ಕಾಟ್, ವುಡನ್ ರ್ಯಾಕ್, ಹಾಗೆ ಒಬ್ಬ ಪರ್ಟಿಕ್ಯುಲರ್ ಪರ್ಸನ್ ರುಚಿಕಾ ಅನ್ನೋರಿಗೆ ಸೇರಿರುವಂಥ ಒಂದು ಆ, ಅವರಿಗೆ ಸಂಬಂಧಪಟ್ಟ ಸಾಮಗ್ರಿಗಳು, ಅವರು ರೀಸೆಂಟ್ಲಿ ಏನೋ ಬಂದಿದ್ರಂತೆ ಫ್ಲ್ಯಾಟ್ ಜಾಯ್ನ್ ಆಗೋದಕ್ಕೋಸ್ಕರ. ಸೊ ಅವರ ಅವ್ರು ತಂದಿರೋಂಥ ಲಗೇಜ್ಗಳು ಪ್ರತಿಯೊಂದು ಸುಟ್ಟು.
ಆ ಫ್ಲ್ಯಾಟ್ನವರಿಗೆ ಸಾಧಾರಣ ಯಾರಿಗೆ ಅಂದಾಜಾಗಲಿಲ್ಲ. ಮಾರ್ಗದಲ್ಲಿ ಹೋಗುವ ಕೆಲ ಒಬ್ಬ ರಿಕ್ಷಾ ಡ್ರೈವರ್ ನಮ್ಮ ಹತ್ತಿರದ ಕಾಪಿಕಾಡ್ನವರು ಅದನ್ನು ನೋಡಿ, ಹೊಗೆ ಹೋಗುವುದನ್ನು ನೋಡಿ ಬಂದು ಇಲ್ಲಿ ಬಂದು ಫೈರ್ ಸರ್ವಿಸಿಗೆ ಫೋನ್ ಮಾಡಿ, ಸ್ವಲ್ಪ ಫೈರ್ ಸರ್ವಿಸಿಗೆ ಕಾಂಟ್ಯಾಕ್ಟ್ ಮಾಡಿ ನೋಡುವಾಗ ಎಲ್ಲ ಬಂದುಕೊಂಡು ಬಾಗಿಲು ಹೊಡೆದು, ಆ ಟೈಮಿಗೆ ನಾನು ಸಹ ಒಂದು ಹತ್ತು ಹದಿನೈದು ನಿಮಿಷ ನನಗೆ ಫೋನ್ ಬಂತು. ನಾನು ಸಹ ಈ ಸ್ಥಳಕ್ಕೆ ಬಂದು ಫೈರ್ ಸರ್ವಿಸರು ಒಳ್ಳೆಯ ಒಂದು ಅರ್ಜೆಂಟಾಗಿ ಅವರ ಬೆಂಕಿ ನಂದಿಸಲು ಯಶಸ್ವಿ ಮಾಡಿದ್ದಾರೆ.